ಮನೆಯವರೆಲ್ಲರೂ ಹೇಗಿದ್ದೀರಿ? ಆರೋಗ್ಯನಾ?
ಎಲ್ಲ ನಿಮ್ಮ ಆಶೀರ್ವಾದ ಗುರುಗಳೇ, ನಾವೆಲ್ಲರೂ ಚೆನ್ನಾಗಿದ್ದೀವಿ.
ಎಲ್ಲ ಆ ಭಗವಂತನ ಇಚ್ಛೆ. ನಾವು ಇಲ್ಲಿ ನಿಮಿತ್ತ ಮಾತ್ರ. ನಮ್ಮೆಲ್ಲರನ್ನು ಆರಿಸೋನು ಮೇಲಿದ್ದಾನೆ ಪರಮಾತ್ಮ. ಎಲ್ಲಿ ಗಂಡುಮಕ್ಕಳು ಕಾಣಿಸ್ತಿಲ್ಲ?
ದೊಡ್ಡ ಮಗ ಆಫೀಸಲ್ಲಿ ಮುಖ್ಯವಾದ ಕೆಲಸ ಇದೆ ಅಂತ ಹೋದ, ಸಣ್ಣವನಿಗೆ ಮೀಟಿಂಗ್ ಇದೆ ಅಂತ ಹೋಗಿದ್ದಾನೆ.
ಇರಲಿ ತಾಯಿ. ಅಲ್ಲಮ್ಮ, ಫಲಹಾರ ಬೇಡ ಅಂದಿದ್ದಕ್ಕೆ ಇಷ್ಟೊಂದು ಹಾಲು ತಂದೆಲ್ಲಮ್ಮ.
ಪರವಾಗಿಲ್ಲ ತಗೊಳ್ಳಿ, ನೀವು ಬೇರೆಯವ್ರ ಮನೇಲಿ ಬೇಯಿಸಿದ ಪದಾರ್ಥ ಏನು ತಗೊಳಲ್ವಲ್ಲ, ಅದಕ್ಕೆ ಬರೀ ಹಾಲಷ್ಟೇ.
ನೀವು ನಿಮ್ಮ ದೊಡ್ಡ ಮಗನಿಗೆ ಎರಡನೇ ಮದುವೆ ಮಾಡಬೇಕು ಅಂತ ತಾನೇ ಹುಡುಗಿ ನೋಡ್ತಾ ಇದ್ದಿದ್ದು. ಆದರೆ ಇಲ್ಲಿ ಒಂದು ಹುಡುಗಿ ಜಾತಕದ ಜೊತೆಗೆ ಮೂರು ಹುಡುಗರ ಜಾತಕ ಇದೆಯಲ್ಲಮ್ಮ.
ಆ ಹುಡುಗಿ ನಮ್ಮ ಮನೆ ಕೆಲ್ಸದವಳು.
ಅಂದರೆ ಅವಳು ನಮ್ಮ ಜಯಲಕ್ಷ್ಮಿ ಅಸಿಸ್ಟೆಂಟು.
ಅಮೃತ ಅಂತ ಅವಳ ಹೆಸರು.
ಒಂಥರ ಹೇಳಬೇಕು ಅಂದರೆ ಅಮೃತ ನಮ್ಮಲ್ಲಿ ಎಲ್ರಿಗೂ ಅಸಿಸ್ಟೆಂಟೇ.
ಅತ್ತೆ ಏನು ಹೇಳ್ತಿದ್ದಾರೆ ಅಂದರೆ, ಅಮೃತ ನಮಗೆ ತುಂಬ ಬೇಕಾದವಳು, ನಮ್ಮೆಲ್ಲರ ಮನಸ್ಸಿಗೂ ತುಂಬ ಹತ್ರ ಆಗಿದ್ದಾಳೆ.
ಈ ಕಾಲದಲ್ಲಿ ನಮ್ಮ ಹತ್ರ ಯಾರಾದರೂ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅವರಿಗೆ ಸರಿಯಾದ ಮರ್ಯಾದೆನೇ ಕೊಡದೆ ಕೀಳಾಗಿ ನೋಡೋರೇ ಹೆಚ್ಚು. ಅಂಥದ್ರಲ್ಲಿ ನಿಮ್ಮ ಮನೆಯವರೆಲ್ಲರೂ ಆ ಹುಡುಗಿ ಬಗ್ಗೆ ಇಷ್ಟೊಂದು ಕಾಳಜಿ ತೋರಿಸ್ತಾ ಇರೋದು ನಿಜಕ್ಕೂ ಸಂತೋಷ.
ಅದನ್ಯಾಕೆ ಕೇಳ್ತೀರ ಬಿಡಿ, ಈ ಮನೇಲಿ ಅಮೃತ ಇಲ್ಲದೆ ಯಾವ ಕೆಲಸನೂ ಆಗಲ್ಲ. ಎಲ್ರ ಬಾಯಲ್ಲೂ ಅಮೃತ ಅನ್ನೋ ಹೆಸರೇ ಓಡಾಡ್ತಾ ಇರುತ್ತೆ.
ಬಹಳ ಸಂತೋಷ ತಾಯಿ.
ಅಮೃತಾಗೆ ಗಂಡು ಹುಡುಕ್ಬೇಕು ಅಂತ ಅವ್ರ ಮಲ್ತಾಯಿ ಅಂದ್ರೆ ಅವ್ರ ಚಿಕ್ಕಮ್ಮ ಹೇಳಿದ ತಕ್ಷಣ ನಾನು ನಿರ್ಧಾರ ಮಾಡಿಬಿಟ್ಟೆ. ನಾನೇ ಸ್ವತಃ ಖುದ್ದಾಗಿ ಗಂಡು ಹುಡುಕ್ತಾ ಇದ್ದೀನಿ. ಜಾತಕನೂ ಕೂಡ ತರಿಸಿದ್ದೀನಿ. ಈ ಮೂರು ಹುಡುಗರು ಕೂಡ ಒಳ್ಳೆ ಮನೆತನದವರು, ಒಳ್ಳೆ ಗುಣ ಇರೋರು ಕೂಡ. ಹೇಗಿದೆ ಹುಡುಗಿ ಜಾತಕ?
ಹುಡುಗಿ ಜಾತಕ ಬಹಳ ಚೆನ್ನಾಗಿದೆ. ಆದರೆ ಅವಳು ದುಃಖದ ಸಾಗರವನ್ನೇ ದಾಟಬೇಕಾದ ಪರಿಸ್ಥಿತಿ ಎದುರಾಗಿದೆ. ಆದರೆ ಏನೇ ಕಷ್ಟ ಬರಲಿ ಅದನ್ನು ದಿಟ್ಟವಾಗಿ ನಿಂತು ಎದುರಿಸೋ ಚಾಣಾಕ್ಷತೆ ಇದೆ. ಒಂದೇ ಸಾಲಿನಲ್ಲಿ ಹೇಳಬೇಕು ಅಂದರೆ ಆ ಹುಡುಗಿ ತಾಯಿ ಶ್ರೀರಾಮಚಂದ್ರನ ಅರ್ಧಾಂಗಿಯಾದ ಸೀತಾಮಾತೆ ಇದ್ದ ಹಾಗೆ ತನ್ನೆಲ್ಲ ದುಃಖವನ್ನು ನುಂಗಿಕೊಂಡು ನಗು ನಗುತ್ತಾ ಇರೋ ಈ ಹುಡುಗಿ.
ಸರಿಯಾಗಿ ಹೇಳಿದ್ರಿ ಸ್ವಾಮಿ, ತಾವು ಹೇಳಿದ ಮಾತಿಗೆ ಒಂದೇ ಒಂದು ಇಲ್ಲ ಅನ್ನೋ ಹಾಗಿಲ್ಲ.
ಈ ಹುಡುಗಿ ಎಲ್ಲೆಲ್ಲಿ ಕಾಲಿಡ್ತಾಳೋ ಅಲ್ಲೆಲ್ಲ ಭಾಗ್ಯೋದಯ ಆಗತ್ತೆ. ಆದರೆ ಆ ಹುಡುಗಿ ಅದನ್ನು ಅನುಭವಿಸೋದಕ್ಕೆ ಪಡ್ಕೊಂಡು ಬಂದಿಲ್ಲ. ಆದರೆ ಆ ಹುಡುಗಿ ಅಮೃತನ ಮದುವೆ ಆಗೋರು ಮಾತ್ರನೇ ಆ ಭಾಗ್ಯದ ಬಾಗಿಲು ತೆರೆದಿದೆ ಅಂತ ಅರ್ಥ. ಸೌಭಾಗ್ಯತೆ, ಸಮೃದ್ಧಿ ಎರಡೂ ಆಕೆಗಿದೆ.
ಈ ಜಾತಕ ಚೆನ್ನಾಗಿಲ್ಲ. ಹುಡುಗ ಹೊರಗಡೆ ತೋರಿಸ್ಕೊಳ್ಳೋದೇ ಒಂದು, ಒಳಗೆ ಅವನ ಸ್ವಭಾವವೇ ಇನ್ನೊಂದು. ಕೆಟ್ಟವನಲ್ಲ, ಆದರೆ ನಂಬಿಕಸ್ಥನೂ ಅಲ್ಲ.
ಆ ಜಾತಕನ ಪಕ್ಕಕ್ಕೆ ತೆಗೆದಿಟ್ಟು ಇನ್ನೊಂದು ಜಾತಕ ನೋಡಿ ಗುರುಗಳೇ.
ಆಗಲಿ ತಾಯಿ. ಈ ಜಾತಕ ಪರವಾಗಿಲ್ಲ, ರಾಶಿ ನಕ್ಷತ್ರ ಎಲ್ಲ ಹೊಂದುತ್ತೆ, ಆದರೆ ಗಣಕೂಟ ಸ್ವಲ್ಪ ಚೆನ್ನಾಗಿಲ್ಲ.
ಬೇಡ, ಬಿಟ್ಬಿಡಿ ಸ್ವಾಮಿಗಳೇ.
ಈ ಜಾತಕ ಪರವಾಗಿಲ್ಲ, ಹುಡುಗ ಏನೋ ಒಳ್ಳೆಯವನೇ, ಆದರೆ ಭಾಗ್ಯಸ್ಥಾನ ಇಬ್ಬರಿಗೂ ತೀರಾ ಬೇರೆ ಬೇರೆಯೇ ಇದೆ. ಹಾಗಾದಾಗ ಒಬ್ಬರ ಏಳಿಗೆ ಕಂಡು ಇನ್ನೊಬ್ಬರಿಗೆ ಒಪ್ಕೊಳ್ಳೋದಕ್ಕೆ ಆಗಲ್ಲ, ಅಂದರೆ ಜೀವನ ಸಾಗಿಸೋದಕ್ಕೆ ಬಹಳ ಕಷ್ಟವಾಗುತ್ತೆ ಅಂತ. ಇನ್ನೊಂದು ಜಾತಕ ಬೇಡವೇ ಬೇಡ. ರಾಶಿ ನಕ್ಷತ್ರ ಗಣಕೂಟ ಇದ್ಯಾವುದು ಹೊಂದಾಣಿಕೆನೇ ಇಲ್ಲ. ಈ ಎರಡರಲ್ಲಿ ಮೂರನೇದೊಂದು ನೋಡ್ಬೋದು, ಆದರೆ ಸೀತಾಮಾತೆ ಅಂತ ಹುಡುಗಿಗೆ ಶ್ರೀರಾಮಚಂದ್ರನಂಥ ಹುಡುಗಾನೇ ಬೇಕು. ಹಾಗಾದಾಗ ಮಾತ್ರನೇ ಸಂಸಾರ ಅನ್ನೋ ದೋಣಿ ಸರಾಗವಾಗಿ ಸಾಗುತ್ತೆ ತಾಯಿ.
ಒಂದು ನಿಮಿಷ ಸ್ವಾಮಿ, ಬರ್ತೀನಿ. ಇದನ್ನು ನೋಡಿ ಸ್ವಾಮಿ.
ಆಯಿತು ತಾಯಿ.
ಅಜ್ಜಿ, ಇದ್ಯಾರ ಜಾತಕ?
ಹ್ಞೂ ಹೌದು, ಇದು ನನ್ನ ಹತ್ರ ಒಂದು ಇದ್ದಿದ್ದು.
ಜಾತಕ ಅಮೋಘವಾಗಿದೆ. ಮದುವೆ ಸ್ವರ್ಗದಲ್ಲೇ ನಿಶ್ಚಯ ಆಗಿ ಬಂದಿರೋ ಹಾಗಿದೆ. ಜೋಡಿ ಒಂದಕ್ಕೊಂದು ಹೇಳಿ ಮಾಡಿಸಿದ ಹಾಗಿದೆ. ಇಂಗ್ಲೀಷಲ್ಲಿ ಟೈಲರ್ ಮೇಡ್ ಅಂತಾರಲ್ಲ ಹಾಗೆ. ನಾನು ನನ್ನ ಅನುಭವದಲ್ಲಿ ನೋಡಿರೋ ಕೆಲವೇ ಅಮೋಘವಾದ ಜಾತಕಗಳಲ್ಲಿ ಇದು ಒಂದು ಜೋಡಿ.
ಅಜ್ಜಿ, ಯಾರ್ದಿದೆ ಜಾತಕ?
ಅರುಣ್ದ.
ಅಯ್ಯಬ್ಬ, ಆ ಮನೆಯಿಂದ ತಪ್ಪಿಸ್ಕೊಂಡು ಬರೋದೇ ಸಾಹಸ ಆಗ್ಬಿಡ್ತು. ಅತಿಯಾಗಿ ಪ್ರೀತಿ ಕೊಟ್ರು ಕಷ್ಟನೇ. ಈ ಅಮೃತನ ಆಫೀಸಿಗೆ ಕಳಿಸೋದ್ರೊಳಗೆ ನನ್ನ ಪ್ರಾಣನೇ ನಿಂತೋಗ್ಬಿಟ್ಟಿತ್ತು. ಹೋದ್ಲಾ? ಇಲ್ಲೇ ಇದ್ದಾಳ? ಹೋದ್ಲು ಅನ್ಸುತ್ತೆ, ಕಾರೆಲ್ಲೂ ಕಾಣಿಸ್ತಾ ಇಲ್ಲ. ಮೊದಲು ಆಟೋ ಹಿಡ್ಕೊಂಡು ನಾನು ಹೊರಟ್ಬಿಡ್ತೀನಿ. ಮನೆಯವ್ರು ಯಾರಾದರೂ ನನ್ನನ್ನು ನೋಡಿದ್ರೆ ಕಷ್ಟ.
ಫೋನ್ ಒಳಗಿಟ್ಕೋತೀನಿ. ಹಾಂ, ಕಾಯಿಲೆನೇ ಇಲ್ದವಳಿಗೆ ಈ ಡಾಕ್ಟ್ರ್ ಕಾರ್ಡ್ ಬೇರೆ. ಬಿಸಾಕೋದು ಬೇಡಪ್ಪ, ಯಾವಾಗಾದರೂ ಉಪಯೋಗಕ್ಕೆ ಬರುತ್ತೆ. ಅಲ್ಲ, ಮೀನಾಕ್ಷಿ ಹೇಳಿದ ಜಾಗ ಇಲ್ಲಿಂದ ತುಂಬ ದೂರ ಇದೆ. ಬಸ್ಸಲ್ಲಿ ಹೋದರೆ ಫ್ರೀ. ಬೇಡಪ್ಪ, ಬಸ್ಸಲ್ಲಿ ಹೋದರೆ ಲೇಟ್ ಆದರೆ ಕಷ್ಟ. ಯಾವುದಾದ್ರೂ ಆಟೋ ಹಿಡ್ಕೊಂಡೆ ಹೊರಟ್ಬಿಡ್ತೀನಿ. ಸಮಯಕ್ಕೆ ಸರಿಯಾಗಿ ಅಲ್ಲಿ ತಲುಪಬೇಕಲ್ವಾ? ಆಟೋ! ನೀವೇನಾ ಮೀನಾಕ್ಷಿ ಕಳಿಸಿದ್ಲತ್ತ?
ಹೌದು ಆಂಟಿ.
ನನ್ನ ಮಗಳು ಒಂದು ಹುಡುಗನ ಜೊತೆ ಮಾತಾಡ್ತಾಳೆ.
ನನಗೆಲ್ಲ ವಿಷಯನೂ ಗೊತ್ತಿದೆ ಆಂಟಿ. ಮೀನಾಕ್ಷಿ ಆಂಟಿ ಎಲ್ಲದನ್ನೂ ಹೇಳಿದ್ದಾರೆ.
ನಮ್ಮ ಮೀನಾಕ್ಷಿ ಅಂದರೆ ಹಾಗೆ, ಏನೇ ಪ್ಲ್ಯಾನ್ ಮಾಡಿದ್ರೂ ತುಂಬ ಅಚ್ಚುಕಟ್ಟಾಗಿ ಮಾಡ್ತಾಳೆ.
ಹೌದು ಆಂಟಿ. ಸರಿ, ನೀವು ಇನ್ನು ಮುಂದೆ ತಲೆ ಕೆಡ್ಸ್ಕೊಬೇಡಿ. ನನಗೆ ಫೋನ್ ಕೊಡಿ, ನಾನೆಲ್ಲ ನೋಡ್ಕೋತೀನಿ.
ಓಹ್, ನಾನು ರಾಂಗ್ ನಂಬರ್ ಕಾಲ್ ಮಾಡ್ತಾ ಇದ್ದಾರೆ. ನಾವಿವತ್ತು ಮೀಟ್ ಆಗ್ತಾ ಇದೀವಲ್ವಾ? Oh my god, I am getting excited. Okay okay Arun, calm down. ಇವತ್ತು ಸಂಜೆ ಆರು ಗಂಟೆಗೆ ಮೀಟ್ ಮಾಡೋಣ ಅಂತ ಹೇಳ್ಬಿಡ್ತೀನಿ. ಜಾಗ ಯಾವುದಾದ್ರೂ ಪರವಾಗಿಲ್ಲ, ಅವರೇ ಡಿಸೈಡ್ ಮಾಡಲಿ. ಅವ್ರಿಗೆ ಯಾವ ಜಾಗ ಹತ್ರ ಆಗುತ್ತೋ ಅದೇ ಜಾಗದಲ್ಲಿ ಮೀಟ್ ಮಾಡೋಣ ಅಂತ ಹೇಳ್ತೀನಿ. ಕಾಲ್ ಪಿಕ್ ಮಾಡೋ ಅಷ್ಟರಲ್ಲಿ ಕಾಲ್ ಕಟ್ಟಾಗೋಯ್ತಲ್ಲ, ನಾನೇ ಕಾಲ್ ಮಾಡ್ತೀನಿ. ನಾನಿವಾಗ ಕಾಲ್ ಮಾಡೋದಕ್ಕೆ ಹೋಗಿ ಮತ್ತೆ ಅವ್ರಿಗೆ ಲೈನ್ ಬ್ಯುಸಿ ಬಂದರೆ ಬೇಡ. ಎರಡು ನಿಮಿಷ ಸಮಾಧಾನವಾಗಿ ವೆಯ್ಟ್ ಮಾಡೋಣ, ಅವರೇ ಕಾಲ್ ಮಾಡಲಿ.
Hello, wrong number. ಇವತ್ತು ಸಂಜೆ ಆರು ಗಂಟೆಗೆ ನೀವು.
Hello hello sir,
ಇದೇನು ವಾಯ್ಸ್ ಬೇರೆ ಥರ ಇದೆಯಲ್ಲ?
ಹಲೋ ಹಲೋ ಸರ್, ಕೇಳಿಸ್ತಿದ್ಯಾ? ಹಲೋ,
ಹಲೋ,
ನನ್ನ ಹೆಸರು ಲತಾ ಅಂತ. ನಿಮಗೆ ಫೋನು ಯಾರ್ದು ಅಂತ ಗೊತ್ತಾ?
ಹಾಂ ಗೊತ್ತು. ನೀವ್ಯಾರು?
ಇವತ್ತು ಈ ಫೋನ್ ಹುಡುಗಿ ರೋಡಲ್ಲಿ ಆಕ್ಸಿಡೆಂಟ್ ಆಗಿ.
ಏನು ರೋಡ್ ಆಕ್ಸಿಡೆಂಟಾ? ಅವ್ರು ಎಲ್ಲಿದ್ದಾರೆ? ಈಗ ಹೇಗಿದ್ದಾರೆ? ಅಂಡ್ ನೀವು ಯಾರು ಮಾತಾಡ್ತಾ ಇರೋದು? ನೀವು ಎಲ್ಲಿದ್ದೀರಾ? ಅವ್ರ ಫೋನ್ ನಿಮ್ಮ ಹತ್ರ ಹೇಗೆ ಬಂತು?
ಸರ್ ಒಂದು ನಿಮಿಷ ಒಂದು ನಿಮಿಷ ಸರ್, ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಮನ್ಸನ್ನು ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ. ಇವತ್ತು ಬೆಳಿಗ್ಗೆ ರಾಜರಾಜೇಶ್ವರಿ ನಗರಲ್ಲಿ ರೋಡ್ ಕ್ರಾಸ್ ಮಾಡುವಾಗ ಈ ಹುಡುಗಿ ಆಕ್ಸಿಡೆಂಟ್ ಆಗಿ ಸ್ಪಾಟಲ್ಲೇ ಡೆತ್ ಆಗೋದ್ರು ಸರ್.
ಅದು ಹೇಗೆ ಸಾಧ್ಯ? ನಾನು ನಿನ್ನೆ ರಾತ್ರಿ ತಾನೇ ಅವ್ರ ಹತ್ರ ಮಾತಾಡಿದ್ದೀನಿ. ಆದರೆ ಈಗ ನೋಡಿದ್ರೆ ನೀವು ಯಾರು? ನೀವು ತಮಾಷೆ ಮಾಡ್ತಾ ಇಲ್ಲ ತಾನೆ?
ಈಗ ಸ್ವಲ್ಪ ಹೊತ್ತು ಮುಂಚೆ ರೋಡ್ ಕ್ರಾಸ್ ಮಾಡುವಾಗ ಇನ್ಸಿಡೆಂಟ್ ನಡೆದಿದ್ದು. ಪಾಪ ಸರ್, ಆ ಹುಡುಗಿ ನನ್ನ ಕಣ್ಣೆದುರುಗಡೆನೆ ಪ್ರಾಣ ಬಿಟ್ಬಿಟ್ಲು. ಆಂಬ್ಯುಲೆನ್ಸ್ ಬರಕ್ ಮುಂಚೆನೆ ಆ ಹುಡುಗಿ ಪ್ರಾಣ ಹೊರಟೋಗ್ಬಿಟ್ಟಿತ್ತು.
No, wrong number.
ತುಂಬ ಜನ ಸೇರಿದರು. ಆ ಕ್ರೌಡಲ್ಲಿ ನನಗೆ ಫೋನ್ ಸಿಕ್ತು. ಹಾಗೆ ನಾನು ಈ ಫೋನ್ನ ಪೊಲೀಸವ್ರಿಗೆ ಹ್ಯಾಂಡ್ ಓವರ್ ಮಾಡೋಣ ಅಂದ್ಕೊಂಡೆ. ಅಷ್ಟರಲ್ಲಿ ಪೊಲೀಸ್ ಜೀಪ್ ಕೂಡ ಹೊರಟೋಯ್ತು. ಅದಕ್ಕೆ ಈ ಫೋನ್ನಲ್ಲಿದ್ದ ಡಯಲ್ ಲಿಸ್ಟ್ನ ನಾನು ಚೆಕ್ ಮಾಡಿದೆ. ಇದರಲ್ಲಿ ಲಾಸ್ಟ್ ಡಯಲಿಂಗ್ ಲಿಸ್ಟು ನಿಮ್ಗೆ ಸಿಕ್ತು. ಅದಕ್ಕೆ ನಾನೇ ನಿಮಗೆ ಕಾಲ್ ಮಾಡ್ತಿದ್ದೀನಿ ಸರ್. ಇನ್ನೊಂದು ಟೂ ಅವರ್ಸು ನಾನು ರಾಜರಾಜೇಶ್ವರಿ ನಗರಲ್ಲೇ ಇರ್ತೀನಿ. ಸೊ ಆದಷ್ಟು ಬೇಗ ನೀವು ಬಂದರೆ ಈ ಫೋನ್ನ ನಾನು ನಿಮಗೆ ಹ್ಯಾಂಡ್ ಓವರ್ ಮಾಡಿ ಹೊರಡ್ತೀನಿ.
ಆಯಿತು, ಆದಷ್ಟು ಬೇಗ ಬರ್ತೀನಿ ರೀ,
ಸರಿ ಸರ್, ನಾನು ಕಾಯ್ತಿರ್ತೀನಿ.
ಆದಷ್ಟು ಬೇಗ ಬರ್ತೀನಿ.
ಬಿಟ್ಯಾಕೋದೆ ನನ್ನ ಬಿಟ್ಯಾಕೋದೆ, ಹೋಗೋದೋದೆ ಪ್ರೀತಿ ಕೊಟ್ಯಾಕೋದೆ, ಬಿಟ್ಯಾಕೋದೆ ನನ್ನ ಬಿಟ್ಯಾಕೋದೆ, ಹೋಗೋದೋದೆ ಪ್ರೀತಿ ಕೊಟ್ಯಾಕೋದೆ, ಪ್ರೀತಿಯಲ್ಲೇ.
ಯಾಕೆ ಸರ್, ಏನಾಯ್ತು? ನೀವು ಯಾವುದೋ ವಿಚಾರಕ್ಕೆ ಟೆನ್ಷನ್ ಮಾಡ್ಕೊಂಡಿರೋ ಹಾಗಿದೆ. ನೀವು ಈ ಮನಸ್ಥಿತಿಲಿ ಕಾರ್ ಓಡಿಸೋದು ಬೇಡ ಸರ್.
ಇಲ್ಲ ಅಮೃತ, ಅಟ್ ಎನಿ ಕಾಸ್ಟ್ ನಾನೀಗ ರಾಜರಾಜೇಶ್ವರಿ ನಗರಕ್ಕೆ ಹೋಗಲೇಬೇಕು, ಪ್ಲೀಸ್.
ಆಯ್ತು ಸರ್, ಹೋಗೋಣ. ಆದ್ರೆ ನೀವು ಕಾರ್ ಡ್ರೈವ್ ಮಾಡೋದು ಬೇಡ, ನಾನು ಆಟೋ ನಿಲ್ಲಿಸ್ತೀನಿ. ಆಟೋ.
ಅವತ್ತು ಮದುವೆ ಮನೆಯಲ್ಲಿ ಅಮೃತನ ಅಲ್ಲಿಂದ ಓಡಿಸೋ ಗಲಾಟೆಯಲ್ಲಿ ಆ ಹುಡುಗನ್ನ ನಾನು ಸರಿಯಾಗಿ ನೋಡೇ ಇಲ್ಲ. ಇವತ್ತಾದರೂ ಸರಿಯಾಗಿ ನೋಡಬೇಕು. ಸತ್ತೆ ಹೋದ್ಲು ಅಂತ ಹೇಳಿದ ತಕ್ಷಣ ಅಷ್ಟು ದೂರದಿಂದ ಬರ್ತೀನಿ ಅಂತ ಹೇಳ್ತಿದ್ದಾನೆ ಅಂದರೆ ಅದನ್ನೆಷ್ಟು ಪ್ರೀತಿ ಪ್ರೇಮ ಮಣ್ಣು ಮಸಿ ಎಲ್ಲ ಇತ್ತೋ ಏನೋ. ಪಾಪ, ಅದಕ್ಕೆಲ್ಲ ಇವತ್ತು ಪಿಂಡ ಇಡೋ ಹಾಗಾಗೋಯ್ತು.
ಲತಾ, ಆ ಹುಡುಗ ಇಲ್ಲಿ ಬಂದಾಗ ನಾನು ಇಲ್ಲೇ ಹಿಂದೆ ಹೋಗಿ ಬಚ್ಚಿಟ್ಕೊಳ್ತೀನಿ. ನೀನು ಹಿಂದೆ ನೋಡದೆ ಹಾಗೆ ಮಾತಾಡ್ಸಿ ಕಳಿಸ್ಬಿಡು ಅವನ್ನ.
ಹ್ಞೂ ಸರಿ ಆಂಟಿ.
ಮೀನಾಕ್ಷಿಗೆ ವಿಷಯ ಹೇಳಿಬಿಡ್ಬೇಕಿತ್ತು, ಯಾಕಂದರೆ ಏನಾಯ್ತೋ ಏನೋ ಅನ್ನೋ ಕುತೂಹಲ ಅವಳಿಗೂ ಇರುತ್ತೆ.
ಸಂಗೀತ, ಗುರುಗಳು ಬಂದು ಹೋಗೋವರೆಗೂ ಬಾಯಿಗೆ ಬೀಗ ಹಾಕ್ಕೊಂಡಿರ್ಬೇಕು ಅನ್ನೋದು ಜ್ಞಾನ ಇಲ್ಲ ನಿನಗೆ? ಮನೆ ವಿಷಯ ಮನೆಯಲ್ಲೇ ಇರಬೇಕು.
ಈಗ ಹೋಗಾಯ್ತಲ್ಲ.
ಯಾವುದು ಮನೆಯೊಳಗಿನ ವಿಷಯ ಅತ್ತೆ, ಇದು ಅಮೃತನ್ ಮದ್ವೆ ವಿಷಯ. ಅದ್ ಹೇಗೆ ಮನೆಯೊಳಗಿನ ವಿಷಯ ಆಗುತ್ತೆ? ಅವಳು ಯಾವಾಗ ಮನೆಯೊಳಾದ್ಲು?
ಏನು ಸಂಗೀತ, ಯಾಕೆ ಹೀಗಾಡ್ತೀಯ? ದೊಡ್ಡವರು ಚಿಕ್ಕವರು ಅಂದೇ ಹೀಗೆಲ್ಲ ಕೂಗಾಡ್ತಾ ಇದೆಯಲ್ಲ. ಅಮೃತನೂ ನಮ್ಮನೆಯವಳೆ, ಅವಳು ಬಂದಾಗಿಂದ ನಮ್ಮನೆಗೋಸ್ಕರ ಎಷ್ಟೆಲ್ಲ ಮಾಡಿದಾಳೆ.
ನೀನೇ ಹೇಳಿದ್ಯಲ್ಲ ಸಂಗೀತ, ಸವಿತಾ ಬಂದು ಹೋದಾಗ್ಲಿಂದ ಅಮೃತನ್ ಮದುವೆ ಚಿಂತೆ, ನಾನೇ ಮುಂದೆ ನಿಂತು ಅವಳಿಗೆ ಮದುವೆ ಮಾಡಿಸ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಅಂತ.
ಯಾವಾಗಲೂ ನನ್ನ ಮಗಳಿಗೆ ಈ ಮನೇಲಿ ಬರೀ ಹೇಳೋದೇ ಆಯಿತು.
ಏನ್ ಹೇಳ್ತಿದ್ದೀರಾ ನೀವು?
ನಾನು ಅವಳಿಗೆ ಮದ್ವೆ ಮಾಡಿಸ್ಬೇಕು ಅಂತ ಹೇಳಿದ್ದು ನಿಜ. ಹಾಗಂತ ಅವಳು ಈ ಮನೆ ಸೊಸೆಯಾಗಿ ಬರ್ಲಿ ಅಂತ ನಾನು ಹೇಳ್ತಾ ಇಲ್ಲ. ನೀವು ಅರುಣ್ ಬಾಬುನ್ ಜಾತಕ ಯಾಕೆ ಕೊಟ್ರಿ? ನನ್ನ ಅಮೃತ ಯೋಗ್ಯತೆಗೆ ತಕ್ಕನಾದ ಹುಡುಗನ ನಾನು ಹುಡುಕ್ತಾ ಇದ್ದೆ. ಅವಳು ಈ ಮನೆ ಕೆಲ್ಸದವಳು. ಕೆಲ್ಸದವ್ರನ್ನ ಎಲ್ಲಿಡ್ಬೇಕು ಅಂತ ಪರಿಜ್ಞಾನ ಇಲ್ಲ ನಿಮ್ಗೆ? ಇಷ್ಟು ವಯಸ್ಸಾಗಿದೆ ನಿಮ್ಗೆ.
ವಯಸ್ಸಿಗೇನು, ದಿನ ಕಳೀತಾ ಕಳೀತಾ ಜಾಸ್ತಿ ಆಗುತ್ತೆ. ಆದರೆ ಅದ್ರ ಜೊತೆ ಬುದ್ಧಿನೂ ಬೆಳೆಯುತ್ತೆ ಅನ್ನೋ ಗ್ಯಾರಂಟಿ ಏನು?
ಯಾಕೆ ನೀವಿಬ್ರು ಈ ಥರ ಮಾತಾಡ್ತಾ ಇದ್ದೀರಾ? ಯಾಕೆ ನೀವಿಬ್ರು ಅಮೃತ ಮೇಲೆ ಈ ಥರ ಬೆಂಕಿ ಕಾರ್ತಾ ಇದ್ದೀರಾ?
ಅಮೃತ ಈ ಮನೆ ಕೆಲ್ಸದವಳು. ಅವಳು ಯಾವುದೇ ಕಾರಣಕ್ಕೂ ಈ ಮನೆ ಸೊಸೆಯಾಗಿ ನನಗ್ ಸರಿಸಮವಾಗಿ ಬರ್ಬಾರ್ದು. ಈ ಮನೆ ಕೆಲ್ಸದವಳಿಗೂ ನನ್ಗೂ ಏನ್ ವ್ಯತ್ಯಾಸ?
ಬೀದಿಯಲ್ಲಿರ್ಬೇಕಾಗಿರೋ ನಾಯಿನ ಮನೆ ಒಳಗಡೆ ತಂದು ಅಡ್ಗೆ ಮನೇಲಿ ಕೂರ್ಸಕ್ಕಾಗುತ್ತಾ?
ಅತ್ತೆ, ಆ
ಜಯ ಜಯ ಜಯ, ಇಲ್ಲಿ ನೋಡು, ಇಲ್ಲಿ ನೋಡು, ಏನಾಯ್ತು ಜಯ? ಏನಾಯ್ತಮ್ಮ? ಏನಾಗ್ತಾ ಇದೆಯೇ?
ಎದೆ ತುಂಬಾ ನೋವ್ತಾ ಇದೆ ಅತ್ತೆ.
ಅಯ್ಯೋ ಅಯ್ಯೋ ದೇವ್ರೆ. ಜಯ, ಇಲ್ಲ ಅಮ್ಮ, ನೀರ್ ಬೇಕೇನೆ?
ಆ ಅತ್ತೆ, ನೋವು ತಡ್ಕೊಳಕ್ಕಾಗ್ತಿಲ್ಲ ಅತ್ತೆ.
ಅಯ್ಯೋ ಜಯ.